Hi, hello, welcome to ನನ್ನ ಕೈ ರುಚಿ special restaurant of palak rice. Yes, ನಾನಿವತ್ತು ಪಾಲಕ್ ರೈಸ್ ಮಾಡ್ತಾ ಇದ್ದೀನಿ. ಫಸ್ಟಿಗೆ ನಾನು ಏನು ಮಾಡಿದೆ ಅಂತಂದರೆ, ಬಿಸಿನೀರಲ್ಲಿ ಮೊದಲು ಪಾಲಕ್ನ ಹಾಕಿಕೊಂಡು ಬೇಯಿಸ್ಕೊಂಡೆ. ಸೊ ಸ್ವಲ್ಪ ನೀರೆಲ್ಲ ಇಳ್ಕೊಳ್ಳಿ ಅಂತ ಬಿಟ್ಟು ಹಸಿಮೆಣಸು ಹಾಗೆ ಈರುಳ್ಳಿನ ಹಚ್ಕೊಂಡು ಆಯಿಲ್ ಹಾಕ್ದೆ. ಆಯಿಲ್ ಬಂದುಬಿಟ್ಟು ಫ್ರೀಡಮ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇದ್ದೀನಿ. ಆಮೇಲೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲದನ್ನು ಹಾಕಿಬಿಟ್ಟು ಫ್ರೈ ಮಾಡಿಕೊಂಡು ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ರುಬ್ಕೊಂಡಿರೋಂಥ ಒಂದು ಪಾಲಕ್ ರೈಸ್ನ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬೇಯಕ್ಕೆ ಬಿಡಬೇಕು. ಅದು ಆಯಿಲ್ ಕಂಟೆಂಟ್ ಏನಿರುತ್ತೋ ಆಯಿಲ್ ಕಂಟೆಂಟ್ ಎಲ್ಲ ನೀಟಾಗಿ ಆ ಪಾಲಕ್ಗೆ ಫುಲ್ ಮಿಕ್ಸ್ ಆಗಬೇಕು ಆ ಥರ. ಅದಾದಮೇಲೆ ರೈಸ್ನ ಕಲಿಸ್ಕೊಂಡು ಈ ಥರ ಬೌಲಲ್ಲಿ ಹಾಕಿ ಹೀಗೆ ಮಾಡಿದ್ರೆ ರೆಡಿ ಟು ಈಟ್.
ಹೆಂಗಿದೆ ಹೇಳು?
Wow, super.
S, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಂದಿಗೆ ಸಿಗ್ತೀನಿ ಹೊಸ ರೆಸಿಪಿ ಜೊತೆ. Yes, love you all. Keep watching, keep support. Bye.